ನೀರಿಗೆ ಈ ಒಂದು ಎರಡು ವಸ್ತುನ ಮಿಕ್ಸ್ ಮಾಡ್ರಿ ಸಾಕು, ಜೀವನದಾಗ ನಿಮ್ಮ ಕೂದಲು ಉದುರೋತಿದ್ವು ಅನ್ನೋದನ್ನು ಮರ್ತು ಹೋಗ್ತೀರಿ ನೀವು. ಜೀವನದಾಗ ನಿಮ್ಮ ಕೂದಲು ಉದುರೋದಿಲ್ಲ, ಅಷ್ಟೊಂದು ಒಳ್ಳೆ ಒಂದು ಹೋಮ್ ರೆಮಿಡಿ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಸೊ ಈಗ ಎಲ್ಲಾದ್ರೂ ನಾವು ಹೊರಗಡೆ ಹೋದಾಗ ಈ ಥರ ಉದ್ದ ಕೂದಲ ನೋಡಿ ನಮಗೂ ಒಂದು ಆಸೆ ಆಗುತ್ತೆ. ನಮಗೆ ಕೇಶರಾಶಿನೇ ಹೆಣ್ಮಕ್ಳಿಗೆ ಒಂದು ಆಭರಣ ರೀ. ನೀವು ಎಷ್ಟೋ ಲಕ್ಷ ಕೋಟಿ ಕೊಟ್ಟು ನೀವು ಆಭರಣ ಹಾಕ್ಕೊಂಡ್ರು ಈ ಕೇಶರಾಶಿ ಮುಂದೆ ಅವೆಲ್ಲ ಫೇಲ್ ರೀ. ಸೊ ಹಾಗಾಗಿ ಇವತ್ತಿನ ಒಂದು ಮನೆ ಮದ್ದು ಇಷ್ಟೊಂದು ಚಮತ್ಕಾರ ಅಂತ ಹೇಳ್ಬೋದು. ನಿಮ್ಮ ಕೂದಲಿಗೆ ಎಷ್ಟೋ ಉದುರ್ತಾ ಇರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಇನ್ನೇನಪ್ಪ ನಾವು ಬೋಳ್ಗುಂಡ ಆಗೋದ್ರೊಳಗೆ ಇದ್ದೇವೆ, ನಮ್ಮ ತಲೆಯೊಳಗೆ ಎಲ್ಲ ಕೂದಲು ಉದುರ್ಲಿಕ್ಕತ್ತಾವ ಅಂತ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲರಿ. ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗ್ಯಾವ. ಜಸ್ಟ್ ಇದನ್ನು ವಾರದಾಗ ಒಂದು 2ರಿಂದ 3 ಸರಿ ಯೂಸ್ ಮಾಡ್ರಿ, ಸಖತ್ತಾಗಿರುವಂಥ ರಿಸಲ್ಟ್ ಹೌಹಾರ್ತೀರಿ ಖರೇನ. ಸೂಪರ್ ಆಗಿರುತ್ತೆ. ಮನೆ ಒಳಗೆ ಅಂದ್ರೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರ್ತಾ, ನಿಮಗೆ ಅರ್ಥ ಆಗಲಿಲ್ಲ ಅಂದ್ರೆ ಓಪನ್ ಮಾಡಿ ನೋಡಿರಿ. Thank you so much. Jai Hind.